Welcome to my YouTube channel. ಆಮೇಲೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇವತ್ತು ನಾನು ನಿಮಗೆ ಹತ್ತು ನಿಮಿಷದಲ್ಲಿ ಈಸಿಯಾಗಿರೋ ಪನ್ನೀರು ಮತ್ತು ಚೀಸ್ ಇಲ್ದಲೇ ತುಂಬ ಆರ್ಗ್ಯಾನಿಕ್ ಆಗಿರೋ ಗ್ರೀನ್ ವೆಜ್ ಸ್ಯಾಂಡ್ವಿಚ್ನ ತೋರಿಸ್ತಿದ್ದೀನಿ, ಬನ್ನಿ. ಸೊ ನಾವೇನೇನು ತೋರಿಸ್ತಿದ್ದೀವೋ ಆ ಸಾಮಗ್ರಿಗಳನ್ನೆಲ್ಲ ಜೋಡಿಸ್ಕೊಳ್ಳಿ ತಟ್ಟೆಯಲ್ಲಿ. ಸೊ ನಾವು ಗ್ರೀನ್ ಚಟ್ನಿ ಮಾಡ್ಕೊಳ್ಳೋದಕ್ಕೋಸ್ಕರ ಸೊ ಇವಾಗ ಒಂದು ಚಿಕ್ಕ ಮಿಕ್ಸಿ ಜಾರಿಗೆ ಒಂದು ಕೈ ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಕೈ ಇಡಿಯಷ್ಟು ಪುದೀನ ಸ್ವಲ್ಪ ಸೊಪ್ಪು, ಆಮೇಲೆ ನಾಲ್ಕರಿಂದ ಐದಷ್ಟು ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಅದಾದಮೇಲೆ ಒಂದು ಚಿಕ್ಕ ಚಿಕ್ಕ ಇಂಚಷ್ಟು ಶುಂಠಿನ ಹಾಕ್ಕೊಳ್ಳಿ. ಅದಾದಮೇಲೆ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಕಡಲೆನ ಹಾಕ್ಕೊಂಡು, ಅದಾದಮೇಲೆ ಒಂದು ರುಚಿ ತಕ್ಕ ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಮತ್ತು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡು ಅದನ್ನು ಚಟ್ನೀಲಿ ಬರೋ ಕನ್ಸಿಸ್ಟೆನ್ಸಿಲಿ ರುಬ್ಕೊಳ್ಳಿ. ಸೊ ಗ್ರೀನ್ ಚಟ್ನಿ ರ ತಯಾರಾಗಿದೆ. ಸೊ ಇವಾಗ ನಾವು ಬ್ರೆಡ್ನ ನಾವು ಟೋಸ್ಟ್ ಮಾಡ್ಕೊಳ್ಳೋಣ. ಸೊ ಅದಕ್ಕೆ ತವಾ ಮೇಲೆ ಒಂಚೂರು ಸ್ವಲ್ಪ ಬಟರು ಅಥವಾ ಗೀನೋ ಹಾಕ್ಕೊಂಡು ಸೊ ಅದನ್ನು ನಾವು ಬ್ರೆಡ್ನ ಟೋಸ್ಟ್ ಮಾಡ್ಕೊತಿದ್ದೀವಿ. ಸೊ ಅದಾದಮೇಲೆ ಅದನ್ನು ನೀವು ಹೇಗೆ ಬೇಕೋ ಆ ಥರ ಡೆಕೋರೇಷನ್ ಮಾಡ್ಕೊಳ್ಳಿ. ಸೊ ಇವಾಗ ನಾವು ಇದನ್ನು ಮಾಡಿರೋ ಗ್ರೀನ್ ಚಟ್ನಿ ಮೇಲೆ ಗ್ರೀನ್ ಚಟ್ನಿನ ನಾವು ಬ್ರೆಡ್ ಮೇಲೆ ಸ್ಪ್ರೆಡ್ ಓವರ್ ಮಾಡಿ, ಸೊ ಅದಕ್ಕೆ ನಾವು ನಮ್ಗೆ ಇಷ್ಟ ಬರೋ ಹಾಗೆ ಈರುಳ್ಳಿ, ಟೊಮೆಟೊ ಮತ್ತು ಸೌತೆಕಾಯಿನ ನಾವು ಪ್ಲೇಸ್ ಓವರ್ ಮಾಡ್ತಿದ್ದೀವಿ. ಸೊ ನಮಗೆ ಸ್ವಲ್ಪ ಟೇಸ್ಟ್ ಬಟ್ ರುಚಿಗೋಸ್ಕರ ಸೊ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಮೆಣಸಿನ ಪುಡಿನ ನಾವು ಅದ್ರ ಮೇಲೆ ಹಾಕ್ಕೊಂಡು, ಸೊ ಇನ್ನೊಂದು ಬ್ರೆಡ್ ಸ್ಲೈಸ್ ಮೇಲೆ ನಾವು ಅದೇ ಚಟ್ನಿನ ನಾವು ಸ್ಪ್ರೆಡ್ ಓವರ್ ಮಾಡಿ ಸೊ ಅದ್ರ ಮೇಲೆ ಪ್ಲೇಸ್ ಸೀಟ್ ಮಾಡ್ತೀವಿ. ಸೊ ಈ ಥರ ನಿಮಗೆ ತುಂಬ ಈಸಿಯಾಗಿರೋ ರೆಸಿಪೀಸ್ ಬೇಕು ಅಂದರೆ ದೀಪ್ಸ್ ವ್ಲಾಗ್ನ ಸಬ್ಸ್ಕ್ರೈಬ್ ಮಾಡಿ, ಅದಾದಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮಗೆ ಏನು ಒಪಿನಿಯನ್ ಇದೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಸೊ thank you. ಆಮೇಲೆ ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮ ಪೇಜ್ ಇದೆ, ಅದನ್ನು ಫಾಲೋ ಮಾಡಿ. Thank you.